ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒನ್ ಬಿ ಎಚ್ ಎ ಮತ್ತು ಟು ಬಿ ಎಚ್ ಎ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಟು ಬಿ ಎಚ್ ಎ ಬಗ್ಗೆ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, sir, two B H A flat ಬಗ್ಗೆ ನೀವು ಸಾಕಷ್ಟು ಮಾಹಿತಿ ಕೊಡ್ತೀರಿ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ. ಖಂಡಿತವಾಗಿ two B H A flat ತಳ ಅಂತಾರೋ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸು ನಾನು ಕೊಡ್ತೀನಿ. ಫ್ರೆಂಡ್, ಈಗ two B H A flat ಏನು ಆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಕಟ್ತಾ ಇದ್ದಾರೋ, ರಾಜ್ಯ ಸರ್ಕಾರ ಏನು ರಾಜ್ಯ ಸರ್ಕಾರ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮ ಅಡಿಯಲ್ಲಿ ಕಟ್ತಿರುವಂತಹ two B H A flat ಬೆಂಗಳೂರಲ್ಲಿ. ಫ್ರೆಂಡ್, ಇದು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಆಗಿರುತ್ತೆ. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಿವಾಸಿಗಳಿಗೆ ಇದು ಟು ಬಿ ಎಚ್ ಎ ಅನ್ವಯಿಸುತ್ತೆ. ಇಲ್ಲಿ ಬೇರೆ ಜಿಲ್ಲೆಗಳಿಗೆ ಅನ್ವಯಿಸಲ್ಲ ಅಂತ ನಾನು ತಿಳ್ತೀನಿ. ಫ್ರೆಂಡ್, ನೀವೇನಾರ ಬೆಂಗಳೂರಲ್ಲಿ ವಾಸವಾಗಿದ್ದು ನೀವೇನಾರ ಇದು ತಗೊಳ್ಳೋಂಥ ಇಚ್ಛಿಸ್ಪಟ್ರೆ ನೀವು ಅರ್ಜಿ ಆನ್ಲೈನ್ ಡೈರೆಕ್ಟಾಗಿ ಅರ್ಜಿ ಹಾಕೊಂಡು ನೀವು ತಗೋಬೋದು. ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಆ ವಿಡಿಯೋ ಸೆಂಟ್ರಲ್ಲಿ ನೀವು ಸ್ಕಿಪ್ ಮಾಡಬೇಡಿ, ಯಾಕಂದರೆ ಇಲ್ಲಿ ಯಾವುದೇ ಥರ ವಿಡಿಯೋ ಸೆಂಟ್ರಲ್ಲಿ ನೀವು ವಿಡಿಯೋ ಸ್ಕಿಪ್ ಮಾಡೋದು ನಿಮಗೆ ಅರ್ಥ ಆಗಲ್ಲ, ವಿಡಿಯೋ ಲೆಂತ್ ಆಗುತ್ತೆ. ಆ, ಖಂಡಿತವಾಗಿ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಈಗ ಬೆಂಗಳೂರಿನಲ್ಲಿ ಆ, ಎಷ್ಟು ಕಡೆ ಆ, ಕಟ್ತಾ ಇದ್ದಾರೆ ಈ two B H A flat ಅಂತ ನಿಮಗೆ ತಿಳಿಸೋದಾದರೆ, ಫ್ರೆಂಡ್, ಇಲ್ಲಿ ಬೆಂಗಳೂರಲ್ಲಿ ಮೊದಲನೇ ಹಂತದಲ್ಲಿ ಮೂರು ಸಾವಿರದ ನೂರ ಮೂವತ್ತೆಂಟು ಮನೆಗಳು ಇಲ್ಲಿ ನಿರ್ಮಾಣ ಆಗ್ತವೆ. ಜಿ ಪ್ಲಸ್ ತ್ರೀ ಅಂತ ಮತ್ತು ಎಸ್ ಫೋರ್ಟೀನ್ ಹದಿನಾಲ್ಕು ಫ್ಲೋರ್ಗಳು ಮತ್ತು ಜಿ ಪ್ಲಸ್ ತ್ರೀ ಫ್ಲೋರ್ಗಳು ಅಂತಲ್ಲಿ ಇಲ್ಲಿ ನಿರ್ಮಾಣವಾಗುತ್ತೆ. ಫ್ರೆಂಡ್, ಇಲ್ಲಿ ಅಪಾರ್ಟ್ಮೆಂಟ್ ಯಾವ ಥರ ಇರುತ್ತೆ ಅದೇ ಥರನೇ ಇಲ್ಲಿ ಇರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಒಂದು ಆ, ಸದ್ಯಕ್ಕೆ ಈಗ ನಿಮಗೆ two B H A flat ಎಷ್ಟು ಸ್ಕ್ವೇರ್ ಫೀಟಲ್ಲಿ ಇರುತ್ತೆ ಅಂತ ಅಂದರೆ, ನಿಮಗೆ two B H A flat ಇದು ಸ್ಕ್ವೇರ್ ಫೀಟು ನಾನ್ನೂರ ಎಂಬತ್ತೈದು ಸ್ಕ್ವೇರ್ ಫೀಟಲ್ಲಿ ನಿಮಗೆ ನಿರ್ಮಾಣ ಆಗಿರುತ್ತೆ. ಅಂದರೆ ಏನು ರಾಜ್ಯ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕೊಡ್ತಿರುವಂಥ square feet two B H ಇದು ನಾನ್ನೂರ ಎಂಬತ್ತೈದು ಸ್ಕ್ವೇರ್ ಫೀಟಲ್ಲಿ ನಿಮಗೆ ಸಿಗುತ್ತೆ. ಫ್ರೆಂಡ್, ಇದು ಟೋಟಲ್ ಅಮೌಂಟು ನಿಮಗೆ ಹದಿನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಆಗುತ್ತೆ. ಏನು ಹದಿನಾಲ್ಕು ಲಕ್ಷ ರೂಪಾಯಿ ಅಮೌಂಟು ಮತ್ತು ವಿತ್ ನಿಮಗೆ ಜಿ ಎಸ್ ಟಿ ಇದರಲ್ಲಿ ಆ್ಯಡ್ ಆಗುತ್ತೆ. ನಿಮಗೆ ಅದೇ ಸಪ್ರೇಟು ಜಿ ಎಸ್ ಟಿ ಮತ್ತು ರಿಜಿಸ್ಟ್ರೇಷನ್ ಖರ್ಚು ಇದು ಸಪ್ರೇಟಾಗಿರುತ್ತೆ. ಆಮ್, ಇದು ಟೋಟಲ್ ಕಾಸ್ಟು ನಿಮಗೆ ಹದಿನಾಲ್ಕು ಲಕ್ಷ G S T with registration ನೀವೇ ಕಟ್ಟಬೇಕಾಗುತ್ತೆ. ಫ್ರೆಂಡ್, ಇಲ್ಲಿ ಬೆಂಗಳೂರಲ್ಲಿ ಯಾವ ಯಾವ ಜಾಗದಲ್ಲಿ ನಿರ್ಮಾಣ ಆಗ್ತವೆ ಅಂದರೆ, ಫ್ರೆಂಡ್, ಇಲ್ಲಿ ದಾಸರಹಳ್ಳಿಯಲ್ಲಿ, ಆ, ಗಾಣಿಗಹಳ್ಳಿ, ಅದೇ ಥರ ಕೆ ಆರ್ ಪುರಮಲ್ಲಿ, ಕೆ ನಾರಾಯಣಪುರ ಕೆ ನಾರಾಯಣಪುರ, ಅದೇ ಯಶವಂತಪುರದಲ್ಲಿ ನೆಲಗುಳಿ ಮತ್ತು ಮುದ್ದಯ್ಯನಪಾಳ್ಯ ಹಾಗೂ ಭೀಮಕುಪ್ಪೆಯಲ್ಲಿ ಇದು ನಿರ್ಮಾಣ ಆಗುತ್ತೆ. ಅದೇ ಆನೇಕಲ್ಲಲ್ಲಿ ಆನೇಕಲ್ ಗ್ರಾಮಾಂತರ ಮತ್ತು ಗೂಳಿಮಂಡಲ, ಲಿಂಗಾಪುರ, ಇಷ್ಟು ಟು ಬಿ ಎಚ್ ಮೊದಲ ಹಂತದಲ್ಲಿ ಇದು ನಿರ್ಮಾಣ ಆಗುತ್ತೆ. ಫ್ರೆಂಡ್, ಇಷ್ಟು ಕ್ಷೇತ್ರ ನಮ್ಮ ಬೆಂಗಳೂರಿನಲ್ಲಿ two B H A flat ಸಾಕಷ್ಟು ಜನ ಬುಕ್ ಮಾಡ್ಕೊಂಡಿದ್ದಾರೆ ಮತ್ತು ಸಾಕಷ್ಟು ಜನ ರಿಜಿಸ್ಟ್ರೇಷನ್ಗೆ ಗೂಳಿಮಂಡಲದಲ್ಲಿ ಕರೆದಿದ್ದಾರೆ. ಅಲ್ಲೂ ಸಹ ದುಡ್ಡು ಕಟ್ಟಿ ಆದಷ್ಟು ಸುಮಾರು ಜನ ವಾಸ ಮಾಡ್ತಾಯಿದ್ದಾರೆ ಗೂಳಿಮಂಡಲದಲ್ಲಿ. ಇಷ್ಟು ನಿಮಗೆ ತಿಳಿಸ್ತೀವಿ. ಫ್ರೆಂಡ್, ಇದು ನಾವು ಇದನ್ನ ಯಾವ ಥರ ತಾಳೋದು ಅಂತ ನಿಮಗೆ ತಿಳ್ಸೋಕ್ಕೆ ಬಂದರೆ, ನೀವು ಮೊದಲಿಗೆ ನೀವು ಬೆಂಗಳೂರಲ್ಲಿ ಮಿನಿಮಮ್ ಐದು ವರ್ಷ ಮೇಲ್ಪಟ್ಟಾಗಿರಬೇಕು. ನಿಮ್ಮ ಬೆಂಗಳೂರಿನಲ್ಲಿ ನೀವು ಮಿನಿಮಮ್ ಐದು ವರ್ಷ ಮೇಲ್ಪಟ್ಟು ನೀವು ವಾಸವಾಗಿರಬೇಕು. ಮತ್ತು ನೀವು ಏನು ಪ್ರತಿಯೊಂದು ಡೀಟೇಲ್ಸು ಅಂದರೆ ನೀವು ಏನೇ ಆಧಾರ್ ಕಾರ್ಡ್ ಆಗಿರ್ಬೋದು, ಐಡೆಂಟಿ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು. ಇದು ಮೇನ್ ಪಾಯಿಂಟು ತಿಳ್ಕೊಳ್ಳಿ. ಯಾಕೆಂದರೆ ಸಾಕಷ್ಟು ಜನ ಇಲ್ಲಿ ಊರಿಂದ ಬಂದಿರ್ತಾರೆ, ಇಲ್ಲಿ ಹತ್ತು ವರ್ಷ ಇರ್ತಾರೆ, ಬಟ್ ಇಲ್ಲಿ ಯಾವುದೋ ಒಂದು ಆಧಾರ್ ಕಾರ್ಡ್ ಆಗಲಿ ಒಂದು ಚೇಂಜ್ ಮಾಡಿಸ್ಕೊಂಡಿರ್ತಾರೆ. ಇಲ್ಲಿ ರೇಷನ್ ಕಾರ್ಡು ಚೇಂಜ್ ಹಳೆ ಅಡ್ರೆಸ್ಸಲ್ಲಿರುತ್ತೆ, ಐಡೆಂಟಿ ಕಾರ್ಡ್ ಹಳೆ ಅಡ್ರೆಸ್ಸಲ್ಲಿರುತ್ತೆ. ಈ ಥರ ಇವೆಲ್ಲ ಒಂದು ಕಡೆ ಒಂದೊಂದು ಕಡೆ ಇದ್ದರೆ ಆಗಲ್ಲ. ಪ್ರತಿಯೊಂದು ಡಾಕ್ಯುಮೆಂಟ್ಸು ಸಹ ಬೆಂಗಳೂರಿನ ಹೆಸರಲ್ಲೇ ಇರಬೇಕು ಅಂತ ನಾನು ತಿಳಿಸ್ತೀನಿ. ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಕ್ಯಾಸ್ಟು, ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿರಬೇಕು. ಮತ್ತು ಇದು ನಾವು ಅರ್ಜಿ ಹಾಕೋದಕ್ಕೆ ಎಲ್ಲಿ ಅಂದರೆ ಫ್ರೆಂಡ್, ಇದು ನೀವು ಮೇನ್ ಅರ್ಜಿ ಹಾಕೋದು ಆನ್ಲೈನಲ್ಲಿ ಅರ್ಜಿ ಹಾಕಬೇಕಾಗುತ್ತೆ. ಇಲ್ಲಿ ಯಾವುದೇ ಡೈರೆಕ್ಟು ನೀವು ಸೆಲ್ಫಲ್ಲಿ ಹೋಗಿ ಅರ್ಜಿ ಕೊಟ್ಟು ಬರೋವಂಥದ್ದೇನಿಲ್ಲ. ನೀವು ನೇರವಾಗಿ ಒಂದು ವೆಬ್ಸೈಟ್ ಇರುತ್ತೆ, ರಾಜೀವ್ ಗಾಂಧಿ ವಸತಿ ನಿಗಮದ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು. ನಾನು ಸ್ಕ್ರೀನಲ್ಲೂ ತೋರಿಸಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ ಫ್ರೆಂಡ್. ಆಗ ನೀವು ಅದನ್ನ ಆ ಲಿಂಕು ನೋಡ್ಕೊಂಡು ಟೈಪ್ ಮಾಡ್ಕೊಳ್ಳಿ, ಅಥವಾ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ನೇರವಾಗಿ ಅದು ಕ್ಲಿಕ್ ಮಾಡಿದ್ರೆ ನೇರವಾಗಿ ನಿಮಗೆ ಆ ವೆಬ್ಸೈಟಿಗೆ ಕರ್ಕೊಂಡು ಹೋಗುತ್ತೆ. ನೀವು two B H one B H A two B H ಅಂತ ಇರುತ್ತೆ. ನೀವು ಟೂ ಬಿ ಎಚ್ ಎ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಪ್ರತಿಯೊಂದು ಡೀಟೇಲ್ಸು, ಅರ್ಜಿ ಹಾಕೋದು ಯಾವ ಥರ, ಮತ್ತು ಫ್ಲ್ಯಾಟ್ಗಳ ವಿವರ, ಮತ್ತು ನಿಮಗೆ ಬುಕ್ಕಿಂಗ್ ಯಾವತ್ತು ಮಾಡ್ಬೋದು, ಪ್ರತಿಯೊಂದು ಅಲ್ಲಿ ನಿಮಗೆ ಡೀಟೇಲ್ಸು ಸಿಗುತ್ತೆ. ಮತ್ತು ಇದು ಯಾವ ಥರ ಇರುತ್ತೆ ಅನ್ನೋದು ನಾನು ಇಲ್ಲಿ ಸೈಡಲ್ಲೂ ಸಹ ಆ ವಿಡಿಯೋ ಸಮೇತ ನಿಮಗೆ ತೋರಿಸ್ತಾ ಇರ್ತೀನಿ. ಫ್ರೆಂಡ, ನಮಗೆ ಡಾಕ್ಯುಮೆಂಟ್ಸ್ ಯಾವ್ಯಾವ ಬೇಕು ಅಂತ ಹೇಳೋದಾದರೆ, ಮೊದಲಿಗೆ ಆಧಾರ್ ಕಾರ್ಡು ಇರಬೇಕು, ಮತ್ತು ಐಡೆಂಟಿ ಕಾರ್ಡು, ಮತ್ತು ration card, B P L card ಆಗಿರಬೇಕು. ಅದೇ ಥರ ನಿಮಗೆ bank passbook, I F C code number ಮತ್ತು ಸಮೇತ ಇರಬೇಕು. ನಂತರ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿ ಇರಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಇನ್ಕಮ್ ಸರ್ಟಿಫಿಕೇಟು. ಆ ಇನ್ಕಮ್ ಸರ್ಟಿಫಿಕೇಟು ನಿಮಗೆ ಆರ್ ಡಿ ನಂಬರ್ ಮುಖಾಂತರ ಎಲ್ಲ caste income R D number ಮುಖಾಂತರನೇ ಇರಬೇಕು. ಮತ್ತು ನೀವು ಬೆಂಗಳೂರಿನಲ್ಲಿ ಇದ್ದೀರ ಅನ್ನೋಕ್ಕೆ ವಾಸವಿ ದೃಢೀಕರಣ ಪತ್ರ ನೀವು ಇರಬೇಕು. ಆ ನಂತರ ನಿಮಗೆ ಹಾಗೆ ನೀವು ಒಂದು ಪರ್ಮನೆಂಟ್ ಆದಂತಹ ಮೊಬೈಲ್ ನಂಬರು ಕೊಟ್ಟಿರಬೇಕು. ಯಾಕೆಂದರೆ ನೀವು ಅರ್ಜಿ ಸಲ್ಲಿಸುವಾಗ ಯಾವುದೋ ಒಂದು ನಂಬರು ಕೊಡೋದಲ್ಲ, ಯಾಕೆಂದರೆ ಮೆಸೇಜ್ಗಳು ಬರ್ತವೆ, ಫೋನ್ಗಳು ಬರ್ತವೆ. ಹಾಗಾಗಿ ನಿಮ್ಮ ಹತ್ರ ಇರುವಂತಹ ಮೊಬೈಲ್ ನಂಬರ್ ಮೇನು ಕೊಡಬೇಕಾಗುತ್ತೆ. ಯಾಕೆಂದರೆ ನೀವು ಬೇರೆಯವ್ರ ನಂಬರ್ ಕೊಡ್ತೀರಾ ಅಂದ್ಕೊಳ್ಳಿ, ಒಂದು ನಿಮಗೆ ಸೆಲೆಕ್ಟ್ ಆಗಿರ್ತೀರ, ಮೆಸೇಜ್ ಅವ್ರದ್ದು ಅವ್ರದ್ದು ನಿಮ್ಗೆ ಗೊತ್ತಾಗಲ್ಲ, ಅಥವಾ ನಿಗಮದವರು ಫೋನ್ ಮಾಡಿರ್ತಾರೆ ಅಮೌಂಟ್ ಪೇ ಮಾಡೋಕ್ಕೆ, ಅದೆಲ್ಲ ನಿಮಗೆ ಮೆಸೇಜ್ಗಳು ಬರ್ತಾ ಇರ್ತವೆ. ಹಾಗಾಗಿ ನೀವು ನಿಮ್ಮ ಮೊಬೈಲ್ ನಂಬರು ನಿಮ್ಮ ಸ್ವಂತದ್ದು ಆಧಾರ್ ಕಾರ್ಡಲ್ಲಿ ಲಿಂಕ್ ಆಗಿರೋ ನಂಬರು ನೀವು ಕೊಟ್ಟಿರಿ, ನಿಮ್ಗೆ ಅನುಕೂಲ ಆಗುತ್ತೆ. ಒಟ್ಟಿನಲ್ಲಿ ನಿಮ್ಮ ಮೊಬೈಲ್ ನಂಬರೇ ನೀವು ಕೊಡಿ ಅಂತ ನಾನು ತಿಳಿಸ್ತೀನಿ.
ಮತ್ತು ನೀವೇನಾರ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ, ನೀವು ಇಲ್ಲಿ ಹ್ಯಾಂಡಿಕ್ಯಾಪ್ಟು ಅಂಗವಿಕಲ ಅಂದರೆ ಅಂಗವಿಕಲ ನೀವೇನಾಗಿದ್ದರೆ ನೀವು ಅದು ಸಹ ಇಲ್ಲಿ ಸೇರಿಸ್ಬೋದು. ಸರ್ಟಿಫಿಕೇಟು ನಿಮ್ಮ ಹತ್ರ ಇದ್ದರೆ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟು ಸಹ ನೀವು ಅರ್ಜಿ ಮುಖಾಂತರ ನೀವು ಸೇರಿಸ್ಬೇಕಾಗುತ್ತೆ. ಯಾಕೆಂದರೆ ಅಲ್ಲಿ ಒಂದು ನಿಮಗೇನು ಬೆನಿಫಿಟ್ ಇಲ್ಲ, ಒಟ್ಟಿನಲ್ಲಿ ಚಿಕ್ಕ ಸಿಕ್ಕುವಂಥ ಗ್ರೌಂಡ್ ಫ್ಲೋರ್ಗಳೇ ಸಿಕ್ಕಂಥ ಚಾನ್ಸಸ್ ಇರ್ತವೆ ಅಂತ ನಿಮಗೆ ತಿಳಿಸ್ತೀನಿ. ನೋಡಿ, ಇದು ಇಷ್ಟು ನಿಮಗೆ ಬೇಕಾಗಿರುವಂಥ ದಾಖಲೆಗಳು. ಹಾಗಾದರೆ ನಾವು ಹದಿನಾಲ್ಕು ಲಕ್ಷ ರೂಪಾಯಿ ಒಂದೇ ಸರಿ ಪೇ ಮಾಡಬೇಕಾ ಅಂತ ನೀವು ಕೇಳೋದಾದರೆ, ಖಂಡಿತವಾಗಿ ಇದು ನೀವು ಕಟ್ಟುವಂಥ ಹದಿನಾಲ್ಕು ಲಕ್ಷ ರೂಪಾಯಿ ಒಂದೇ ಸರಿ ಪೇ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಮೂರು ಕಂತುಗಳಾಗಿ ನಿಮಗೆ ಕೊಟ್ಟಿರ್ತಾರೆ. ಏನು ರಾಜ್ಯ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮದವರು ನಿಮಗೆ ಹದಿನಾಲ್ಕು ಹದಿನಾಲ್ಕು ಲಕ್ಷ ಕಟ್ಟುವುದಕ್ಕೆ ಮೂರು ಹಂತದಲ್ಲಿ ನೀವು ಕಟ್ಟಬೇಕಾಗುತ್ತೆ. ಬ್ಯಾಂಕ್ ಪ ಸೌಲಭ್ಯ ಅವ್ರು ಮಾಡಿಸ್ಕೊಡಲ್ಲ, ಯಾವುದೇ ಕಾರಣಕ್ಕೂ ಬ್ಯಾಂಕ್ ಸೌಲಭ್ಯ ಅವ್ರು ಮಾಡಿಸ್ಕೊಡಲ್ಲ. ನೀವೇ ಸತ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಕೊಡ್ಬೋದು. ಬಟ್ ಕ್ಯಾಶ್ ಇದ್ದರೆ ನೀವು ಕ್ಯಾಶ್ ಮುಖಾಂತರ ನೀವು ಕಟ್ಬೋದು, ಕ್ಯಾಶ್ ಮುಖಾಂತರ ನೀವು ಕಟ್ಬೋದು, ರಿಜಿಸ್ಟ್ರೇಷನು ಸಹ ಮಾಡಿಸ್ಕೋಬೋದು. ಫ್ರೆಂಡ್, ನಿಮಗೆ ತಿಳಿಸೋದಿಷ್ಟೇ, ನೀವು ಏನು ಹದಿನಾಲ್ಕು ಲಕ್ಷ ರೂಪಾಯಿ ಕಟ್ತೀವಿ, ಯಾವಷ್ಟು ಯಾವ ಯಾವ ಟೈಮಲ್ಲಿ ಕಟ್ಟಬೇಕು ಅಂತ ನಿಮಗೆ ವಿವರ ಕಟ್ತೀನಿ. ಇಲ್ಲಿ ನಿಮಗೆ ಟೋಟಲ್ ಪೇ ಹದಿನಾಲ್ಕು ಲಕ್ಷ ರೂಪಾಯಿ ಆದರೆ ಮೊದಲೇ ಕಂತು ನೀವು ಏನು ಫ್ಲ್ಯಾಟ್ ನೋಡಿರ್ತೀರ, ಫ್ಲ್ಯಾಟ್ ನೋಡೋಕ್ಕೆ ಹೋಗಿರ್ತೀರ, ಹೋಗಿ ನಿಮಗೆ ಫ್ಲ್ಯಾಟ್ ಯಾವ ಕಡೆ ಇಷ್ಟ ಆಗುತ್ತೆ ಅಂತ ನಿಮಗೆ ಕನ್ಫರ್ಮ್ ಆದಾಗ ಮೊದಲಿಗೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ಅರ್ಜಿ ಸಲ್ಲಿಸಾಗಿ ನಿಮಗೆ ಒಂದು ಮೆಸೇಜ್ ಬರುತ್ತೆ ಮೊಬೈಲಲ್ಲಿ, ನೀವು ಆಯ್ಕೆ ಆಗಿದ್ದೀರಾ ಟು ಬಿ ಎಚ್ ಎ ಫ್ಲ್ಯಾಟ್ನೊಳಗೆ, ಇಂಥ ಬ್ಯಾಂಕಲ್ಲಿ ಹೋಗಿ ನೀವು ಅಮೌಂಟ್ ಕಟ್ಟಿ ಅಂತ ನಿಮ್ಮ ಮೆಸೇಜ್ ಬಂದಾಗ ನೀವು ಫ್ಲ್ಯಾಟ್ಗಳೆಲ್ಲ ನೋಡಿ ನಿಮ್ಗೆ ಇಷ್ಟ ಆದರೆ ನೀವು ಹೋಗಿ ಮೂರು ಲಕ್ಷ ರೂಪಾಯಿ ಮೊದಲ ಕಂತು ನೀವು ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳೋಕ್ಕೆ ಮೂರು ಲಕ್ಷ ರೂಪಾಯಿ ಮೊದಲ ಕಂತಾಗಿ ನೀವು ಕಟ್ಟಬೇಕಾಗುತ್ತೆ. ಫ್ರೆಂಡ್, ನೆಕ್ಸ್ಟ್ ನೀವು ಮೊದಲ ಕಂತು ಮೂರು ಲಕ್ಷ ರೂಪಾಯಿ ಕಟ್ಟಾದಮೇಲೆ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಅಂದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ಯಾವ ಕ್ಷೇತ್ರದಲ್ಲಿ ಇಷ್ಟ ಆಗುತ್ತೋ two B H A flat ನೀವು ಬುಕ್ ಮಾಡ್ಕೋಬೋದು. ನೆಕ್ಸ್ಟ್ ಎರಡನೇ ಹಂತದಲ್ಲಿ ಒಂದು ಮೂವತ್ತು ಡೇಸ್ ಅಂತ ಹೇಳ್ತಾರೆ, ಜಾಸ್ತಿ ಆಗ್ಬೋದು. ಒಂದು ಮೂವತ್ತು ದಿನ ನಂತರ ನಿಮಗೆ ಮತ್ತೆ ನೀವು ಐದು ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ. ನೀವು ಐದು ಲಕ್ಷ ರೂಪಾಯಿ ರಿಜಿಸ್ಟರ್ ಲೋನ್ ಆದರೂ ಕಾಂಟ್ ಕಟ್ಬೋದು, ಕ್ಯಾಶ್ ಆದರೂ ಕಟ್ಬೋದು. ಬಟ್ ಇಲ್ಲಿ ಲೋನ್ ಅವರೇ ಮಾಡಿಸ್ಕೊಡಲ್ಲ, ನೀವೇ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಸ್ವಂತ ಕ್ಯಾಶ್ ಇದ್ದರೆ ನೀವು ಕ್ಯಾಶ್ ಆದರೂ ಕಟ್ಟಬೇಕಾಗುತ್ತೆ. ಲೋನ್ ಯಾವುದೇ ಕಾರಣಕ್ಕೂ ನಿಗಮದವರು ಇಲ್ಲಿ ವ್ಯವಸ್ಥೆ ಇಲ್ಲ ಅಂತಲೇ ಹೇಳ್ಬೋದು. ಆ ನಂತರ ನಿಮಗೆ ಐದು ಲಕ್ಷ ರೂಪಾಯಿ ಎರಡನೇ ಹಂತದಲ್ಲಿ ನೀವು ಕಟ್ಟಬೇಕಾಗುತ್ತೆ. ಮೂರನೇ ಹಂತದಲ್ಲಿ ನೀವು ಏನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳುವಾಗ, ಅಂದರೆ ನಿಮ್ಮ ಮನೆ ರಿಜಿಸ್ಟ್ರೇಷನ್ ನೀವು ಮಾಡಿಸ್ಕೊಳ್ಳುವಾಗ ಕಂಪ್ಲೀಟ್ ಆದಮೇಲೆ ನಿಮ್ಮ ಮನೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳುವಾಗ ನಿಮ್ಮ ನೆಕ್ಸ್ಟ್ ನೀವು ಆರು ಲಕ್ಷ ರೂಪಾಯಿ ಅಮೌಂಟು ನೀವು ಪೇ ಮಾಡಬೇಕಾಗುತ್ತೆ. ನೀವು ಕೊನೆ ಭಾಗದಲ್ಲಿ ನಿಮ್ಮ ಹೆಸರು ಮಾಡಿಸ್ಕೊಳ್ಳೋಕ್ಕೆ ನೀವು ಆರು ಲಕ್ಷ ರೂಪಾಯಿ ನೀವು ಇಲ್ಲಿ ಕಟ್ಟಬೇಕಾಗುತ್ತೆ. ಟೋಟಲ್ ಇಲ್ಲಿ ನಿಮಗೆ ಹದಿನಾಲ್ಕು ಲಕ್ಷ ಆಯಿತು. ಮೊದಲನೇ ಕಂತು ಮೂರು ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ. ಎರಡನೇ ಕಂತು ಐದು ಲಕ್ಷ ಕಟ್ಟಬೇಕಾಗುತ್ತೆ. ಅದೇ ನಂತರ ಮೂರನೇ ಕಂತು ಆರು ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ಇದು ಹದಿನಾಲ್ಕು ಲಕ್ಷ ರೂಪಾಯಿ ಟೋಟಲ್ ಆಯಿತು. ಪ್ಲಸ್ ನಿಮಗೆ ರಿಜಿಸ್ಟರ್ ಖರ್ಚು ನಿಮಗೆ ಇಲ್ಲಿ ಆ್ಯಡ್ ಆಗಿರುತ್ತೆ ಮತ್ತು ಜಿ ಎಸ್ ಟಿ ಅಮೌಂಟು ಸಹ ಆ್ಯಡ್ ಆಗುತ್ತೆ. ನಿಮಗೆ ಮೀಟರ್ ಚಾರ್ಜಸ್ ಅಂತಲೂ ಸಹ ಹಾಕ್ತಾರೆ. ಇಷ್ಟು ನಿಮಗೆ ಇಲ್ಲಿ ಎಷ್ಟು ಖರ್ಚು ಬರುತ್ತೆ. ಜಿ ಎಸ್ ಟಿದು ಒಂದು ಮಿನಿಮಮ್ ಒಂದು ಅರವತ್ತು ಎಪ್ಪತ್ತು ಬರ್ಬೋದು. ರಿಜಿಸ್ಟ್ರೇಷನ್ ಖರ್ಚು ನೀವು ಅಲ್ಲಿಗೆ ಹೋದಾಗ ಗೊತ್ತಾಗುತ್ತೆ. ಈ ಥರ ಎಕ್ಸ್ಟ್ರಾ ಚಾರ್ಜಸ್ ನಿಮಗೆ ಇಲ್ಲಿ ನಿಮಗೆ ಹದಿನಾಲ್ಕು ಲಕ್ಷ ಇವ್ರ ಫ್ಲ್ಯಾಟ್ ಆದರೆ ನಿಮಗೆ ಜಿ ಎಸ್ ಟಿ ಮತ್ತು ರಿಜಿಸ್ಟ್ರೇಷನ್ ಖರ್ಚು ವಿತ್ ಮೀಟರ್ ಚಾರ್ಜ್ ಎಕ್ಸ್ಟ್ರಾ ಬರುತ್ತೆ ಅಂತ ನಿಮಗೆ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ನಿಮಗೆ ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. Two B H A flat ತಳ ಅಂತಾರು ಇಷ್ಟು ನಮ್ಮ ಬೆಂಗಳೂರು ಮ್, ನಿವಾಸಿಗಳಿಗೆ ಟು ಬಿ ಎಚ್ ಎ ಫ್ಲ್ಯಾಟ್ಗಳು ಇದ್ದಾವೆ. ನೋಡೋಕ್ಕೆ two B H A flat ಚೆನ್ನಾಗಿದ್ದಾವೆ, ಒನ್ ಬಿ ಎಚ್ ಎ ಫ್ಲ್ಯಾಟ್ಗಿಂತ ಚೆನ್ನಾಗಿದ್ದಾವೆ. ಎಲ್ಲ ರೂಮ್ಸ್ ಎಲ್ಲ ದೊಡ್ಡದಾಗಿದ್ದಾವೆ ಚೆನ್ನಾಗಿ. ಯಾಕೆಂದರೆ ನಾನು ಅಲ್ಲಿ ವೀಡಿಯೋ ಮಾಡೋ ಶೂಟ್ ಮಾಡೋಕ್ಕೆ ಹೋದಾಗ ನೋಡಿದ್ದೀನಿ. ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ಇದ್ರ ಬಗ್ಗೆ ಸಪ್ರೇಟಾಗಿ ಯಾವ ಥರ ಟು ಬಿ ಎಚ್ ಎ ಕ್ಲಿಯರಾಗಿ ಇರುತ್ತೆ ಅಂತಲೂ ಸಹ ನಿಮಗೆ ಸದ್ಯದಲ್ಲೇ ವಿಡಿಯೋ ಹಾಕ್ತೀನಿ. ಯಾಕೆಂದರೆ ಇಲ್ಲಿ ಸೈಡಲ್ಲಿ ತೋರಿಸೋದ್ರಿಂದ ನಿಮಗೆ ಸರಿಯಾಗಿ ಕಾಣಲ್ಲ. ಫಿನಿಶಿಂಗ್ ಆಗಿರುವಂತಹ ಆ, ಏನು two B H A flat ಕಂಡೀಷನಾಗಿ ನಿಮಗೆ ನಾನು ತೋರಿಸ್ತೀನಿ ಅಂತ ಹೇಳ್ಬೋದು. ಬಟ್ ಇದು ರಾಜ್ಯ ಸರ್ಕಾರ ಕಟ್ತಿರುವಂಥ two B H A flat ಬಡವರಿಗೋಸ್ಕರ, ಬೆಂಗಳೂರು ನಿವಾಸಿಗಳಿಗೆ ಅನುಕೂಲ ಆಗಲಿ ಅಂತ ಕಟ್ತಿರುವಂಥ ಒಂದು two B H A flat. ಅದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವಂಥ ಒಂದು two B H A flat. ಸಾಕಷ್ಟು ಜನ ಇಲ್ಲಿ ತಗೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ನಿಮಗೆ ಬೇಕಾದಾಗ ನೀವು ಅರ್ಜಿ ಹಾಕೋ ಮೊದಲಿಗೆ ನೀವು ಅರ್ಜಿ ಸಲ್ಲಿಸಬೇಕು. ಸೆಲೆಕ್ಟ್ ಆದರೆ ಮಾತ್ರ ನೀವು ಎಲ್ಲಿ ಯಾವ ಕಡೆ ಅಂತ ನಿಮ್ಮ ಡೀಟೇಲ್ಸ್ ಕೊಟ್ಟಿದ್ದೀನಿ, ವಿಸಿಟ್ ಮಾಡಿ. ಅಲ್ಲಿ ಖಾಲಿ ಇದ್ದರೆ ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಏನು ಅಂತ ತಿಳ್ಕೊಂಡು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಒಂದ್ಸರಿ ಭೇಟಿ ನೀಡಿ. ನೀವು ಆ, ಏನಾರ ಬೇಕಾದರೆ ನೀವು ಅಲ್ಲಿ ಫ್ಲಾಟ್ಗಳು ತಗೊಬೋದು ಅಂತ.